ನಮಸ್ಕಾರ ಸ್ನೇಹಿತರೆ, ತೊಂದರೆ ಕೊಡುವಂತಹ ಜನರನ್ನು ಸಂಭಾಳಿಸುವುದು ಹೇಗೆ ಅನ್ನೋದನ್ನು ಇವತ್ತಿನ ಟಾಪಿಕ್ ಆಗಿರ್ತೈತಿ. ಜಗತ್ತಿನಲ್ಲಿ ಕೆಲವು ಜನರು ತೊಂದರೆ ಕೊಡ್ತಾನೆ ಇರ್ತಾರೆ. ಯಾರಿಗಪ್ಪ ಅಂದ್ರೆ ಒಳ್ಳೆಯವರಿಗೆ. ಇದರಿಂದ ಹೈರಾಣಾಗುವಂತಹ ಒಂದು ಪ್ರಮೇಯವಿಲ್ಲ. ಇವತ್ತು ನಾನು ಹೇಳುವಂಥ ವಿಷಯ ಏನಪ್ಪ ಅಂದ್ರೆ, ಅವರು ಯಾಕೆ ಹಿಂಗಿರ್ತಾರೆ, ಯಾಕೆ ಜನರಿಗೆ ತೊಂದರೆ ಕೊಡ್ತಿರ್ತಾರೆ, ಅದರಿಂದ ನೀವು ಹೇಗೆ ಪಾರಾಗ್ಬೋದು ಅನ್ನೋದನ್ನು ಇವತ್ತು ನಾನು ನಿಮಗೆ ಹೇಳ್ತೀನಿ. ಅವರು ಮಾನಸಿಕವಾಗಿ ವಿಕೃತ ರೂಪದಲ್ಲಿ ಇರ್ತಾರೆ. ಅವರು ಮಾನಸಿಕ ಅಪರಾಧಿಗಳು, ವಿವಾದಗ್ರಸ್ತರು, ಜಗಳಗಂಟರು, ದೋಷಿಗಳು ಮತ್ತು ಜೀವನದಲ್ಲಿ ಕೆಟ್ಟ ಹೆಸರಿನ ಕಪ್ಪು ಚುಕ್ಕೆಯನ್ನು ಹೊಂದಿದವರಾಗಿರ್ತಾರೆ. ಅವರು ಮನೋವೈಜ್ಞಾನಿಕ ರೂಪದಿಂದ ರೋಗಿಗಳಾಗಿರ್ತಾರೆ. ಅವರ ಮನಸ್ಸು ವಿಕೃತ ರೂಪವನ್ನು ತಾಳಿರ್ತೈತಿ. ಇವೆಲ್ಲ ಯಾಕಾಗಿರ್ತೈತಪ್ಪ ಅಂದ್ರೆ ಅವರು ಹಿಂದೆ ಗಳಿಸಿದ ಅನುಭವದ ಕಾರಣದಿಂದಾಗಿ ಅವರು ಈ ರೀತಿ ಆಗಿರ್ತಾರೆ. ಒಂದು ವೇಳೆ ಅಂತಹ ಯಾವುದೇ ವ್ಯಕ್ತಿಯ ಜೊತೆಗೆ ನಿಮಗೆ ವ್ಯವಹಾರಕ್ಕೆ ಬಂದರೆ, ನಿಮ್ಮ ಜೀವನದೊಳಗೆ ಬಂದ್ರೆ ಏನು ಮಾಡ್ತೀರಿ ನೀವು? ಪ್ರಲೋಭನೆ ಅಂದರೆ ನೀವು ಆತನ ನಕಾರಾತ್ಮಕ ತಾಪವನ್ನು ಅನಿಷ್ಟವೆಂದು ಆತನಿಗೆ ಹಿಂತಿರುಗಿಸಬಹುದು. ಹಾಗೆ ಮಾಡುವುದಕ್ಕೆ ಮೊದಲು ನೀವು ಆತನ ನಕಾರಾತ್ಮಕತೆಯನ್ನು ಮೊದಲು ನಿಮ್ಮಲ್ಲಿ ಇಳಿಸಿಕೊಳ್ಳಬೇಕಾಗುತ್ತದೆ ಮತ್ತು ಎಲ್ಲ ಕೆಟ್ಟ ಪ್ರಭಾವಗಳನ್ನು ಗ್ರಹಿಸಬೇಕಾಗುತ್ತದೆ. ಅದರ ಬದಲು ಕೆಟ್ಟದರ ಬದಲು ಒಳಿತು ನೀಡುವುದಕ್ಕೆ ಪ್ರಯತ್ನಿಸಿ. ಇದರಿಂದಾಗುವ ಪ್ರಯೋಜನವೇನೆಂದರೆ ಅವರ ತೊಂದರೆ ಮತ್ತು ಅಪ್ರಿಯ ಅನಿಸಿಕೆಗಳು ನಿಮ್ಮ ಮೇಲೆ ಪ್ರಭಾವ ಬೀರದಂತೆ ಆಗುತ್ತದೆ. ನಿಮ್ಮ ಮೇಲೆ ಯಾವುದೇ ರೀತಿಯಾದಂಥ ಅವರ ಕೆಟ್ಟ ಪ್ರಭಾವ ಬೀರೋದಿಲ್ಲ. ನಿಮ್ಮ ಕರುಣೆ, ತಿಳುವಳಿಕೆ, ಭಾವನೆಗಳು ಅವರನ್ನು ಬದಲಿಸುವಂತಹ ಒಂದು ಪ್ರಕ್ರಿಯೆಯಲ್ಲಿ ಆಗ್ತೈತಿ. ಅವರನ್ನು ನೀವು ಚೇಂಜ್ ಮಾಡ್ಬೋದು, ಅವರ ಭಾವನೆಗಳನ್ನು ನೀವು ಚೇಂಜ್ ಮಾಡ್ಬೋದು. ಈ ವಿಷಯ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you so much.